ಸ್ನೇಹಿತರೆ, ಒಳ್ಳೆ ಪೀಸ್ಫುಲ್ ಜಾಗ, ವಿಶಾಲವಾದ ಜಾಗ ಅಂತ ಹೇಳ್ಬೋದು. ಈ ಥರ ಜಾಗಕ್ಕೆ ಬಂದರೆ ಹೋಗೋಕ್ಕೆ ಮನಸ್ಸಾಗಲ್ಲ. ಬಟ್ ಈ ಜಾಗಕ್ಕೆ ಹೇಗೆ ಬರ್ತೀವಿ ಅನ್ನೋದು ಇಂಪಾರ್ಟೆಂಟು. ಸೊ ಇವತ್ತು ಇಂಥ ಒಂದು ಜಾಗಕ್ಕೆ ಅಡ್ವೆಂಚರ್ ಬೈಕಲ್ಲಿ ಬಂದಿಲ್ಲ, ಆದರೆ ಅಷ್ಟೇ ಕೇಪಬಲ್ ಇರೋವಂಥ ಒಂದು ಗಾಡಿಯಲ್ಲಿ ಬಂದಿದ್ದೀವಿ, Triumph Scrambler X C. So updated Scrambler X ಇದು. ಎಕ್ಸ್ ಸಿ ಅಂತ ಹೇಳಿದ್ರೆ ಸ್ವಲ್ಪ ಡಿಫ್ರೆನ್ಸಸ್ ಇದೆ, ತುಂಬ ಏನಿಲ್ಲ. ನಿಮಗೆ ಪರ್ಫಾರ್ಮೆನ್ಸು, ಡಿಸೈನ್ ಇವೆಲ್ಲ ಏನು ಚೇಂಜಸ್ ಇಲ್ಲ. ಬಟ್ ಏನು ಚೇಂಜ್ ಇದೆ ಅಂತ ಫಸ್ಟ್ ಹೇಳ್ತೀನಿ ನಾನು. ಸೊ ಸ್ಕ್ರಾಂಬ್ಲರ್ದು ಕಂಪ್ಲೀಟ್ ಡೀಟೇಲ್ಸ್ ವೀಡಿಯೋ ಬೇಕಂತ ಹೇಳಿದ್ರೆ ನಾನು ಆಲ್ರೆಡಿ ಯೂಟ್ಯೂಬಲ್ಲಿ ಮಾಡಿದ್ದೀನಿ, ನೀವು ಅದನ್ನ ಚೆಕ್ಔಟ್ ಮಾಡ್ಬೋದು. ಬಟ್ ಎಕ್ಸ್ ಸಿಯಲ್ಲಿ ಏನು ಡಿಫ್ರೆನ್ಸಸ್ ಇದೆ ಅಂತ ನಿಮ್ಗೆ ಹೇಳ್ತೀನಿ. ಮೇಯ್ನು ನಿಮಗೆ ಇದರಲ್ಲಿ ಇವಾಗ spokes wheels, so tubeless crossed spokes wheels ಬರುತ್ತೆ. ಸೊ ಇದು ನಿಮಗೆ ಮೇಜರ್ ಚೇಂಜ್ ಇರೋದು ಇದರಲ್ಲಿ. ಇನ್ನು ಅದನ್ನು ಬಿಟ್ಟರೆ ನೀವು ಸ್ಕ್ರಾಂಬ್ಲರ್ ಫೋರ್ ಹಂಡ್ರೆಡ್ ಎಕ್ಸ್ ತೊಗೊಂಡು ಯಾವುದು ಕೆಲವು ಆಕ್ಸೆಸರೀಸ್ ಹಾಕ್ತಾಯಿದ್ರಿ, ಈ ಗಾರ್ಡ್ಸ್ ಇರ್ಬೋದು, ಫ್ಲೈ ಸ್ಕ್ರೀನು, ಇವೆಲ್ಲದು ಸ್ಟ್ಯಾಂಡರ್ಡಾಗಿ ಕೊಟ್ಬಿಡ್ತಾರೆ ಇದರಲ್ಲಿ. ಮುಂದೆ ನೀವು ಮಡ್ಗಾರ್ಡ್ ನೋಡ್ಬೋದು, ಮಡ್ಗಾರ್ಡು, ಫ್ಲೈ ಸ್ಕ್ರೀನು ಪ್ರತಿಯೊಂದು ಅಷ್ಟೇ ಬಾಡಿ ಕಲರ್ಗೆ ಮ್ಯಾಚ್ ಮಾಡಿ ಕೊಡ್ತಾ ಇದ್ದಾರೆ. ಸ್ಕ್ರಾಂಬ್ಲರ್ ತೊಗೊಂಡು ನೀವೇನಾರ ಫ್ಲೈ ಸ್ಕ್ರೀನ್ ಹಾಕಿಲ್ಲ ಅಂದರೆ ವೇಸ್ಟು. ಈ ಫ್ಲೈ ಸ್ಕ್ರೀನೇ ಗಾಡಿಗೆ ಲುಕ್ ಕೊಡೋದು. ಸೊ ಮೇಯ್ನು ಎಕ್ಸ್ ಮತ್ತು ಎಕ್ಸಿಗೆ ಇಷ್ಟು ಡಿಫ್ರೆನ್ಸು. ಆದರೆ ನೀವು ಎಕ್ಸ್ ಸಿಗೆ ಹೋಯ್ತು ಅಂತಂದರೆ ಎಕ್ಸ್ ಶೋರೂಮ್ ಪ್ರೈಸು ಎಕ್ಸ್ಗಿಂತ ಮೂವತ್ತು ಸಾವಿರ ಜಾಸ್ತಿ ಅಷ್ಟೇ, ತರ್ಟಿ ತೌಸಂಡ್ ಜಾಸ್ತಿ ಆಗುತ್ತೆ ಹೆಚ್ಚು ಕಡಿಮೆ ನಿಮ್ಗೆ ಅಷ್ಟೇ. ಅದೇನೇ ನೀವು ಆಲ್ರೆಡಿ ನೀವು ಸ್ಕ್ರಾಂಬ್ಲರ್ ಎಕ್ಸ್ದು ಓನರ್ ಇದ್ದೀರಾ, ನೀವು ಅಪ್ಡೇಟ್ ಮಾಡಬೇಕು ನಿಮಗೆ ಆ ಸ್ಪೋಕ್ಸ್ ವೀಲ್ಸ್ಗೆ ಅಂತ ಹೇಳಿದ್ರೆ ಇದ್ದರೆ ಅವಾಗ ಕಾಸ್ಟು ತುಂಬಾ ಆಗುತ್ತೆ. Because just front ವೀಲ್ಸ್ಗೆ ಮೂವತ್ತು ಸಾವಿರ, ಹಿಂದೆ ವೀಲ್ಗೆ ಮೂವತ್ತೆರಡು ಸಾವಿರ. So thirty plus thirty two thousand seventy two thousand just ನೀವು ಆ ಸ್ಪೋಕ್ಸ್ ರಿಮ್ಸ್ಗೆ ಕೊಡಬೇಕಾಗುತ್ತೆ. ಎಗೈನ್ ನೀವು ಅಷ್ಟೆಲ್ಲ ಮಾಡಿ ತೊಗೊಂಡ್ರೂ ನಿಮಗೆ ಅದಕ್ಕೆ ವಾರಂಟಿ ಕೊಡೋದಿಲ್ವಂತೆ, ಅಂದರೆ ಸ್ಪೋಕ್ಸ್ ವೀಲ್ಸ್ಗೆ. So you have to think about it ನೀವೇನಾದರೂ ಅಪ್ಡೇಟ್ ಮಾಡ್ತೀರಂತಿದ್ರೆ. ಬಟ್ ಡೈರೆಕ್ಟಾಗಿ ಹೊಸ್ದಾಗಿ ಗಾಡಿ ನೋಡ್ತಿದ್ರೆ definitely can go for this, definitely worth it ಅಂತ ನನಗನ್ಸುತ್ತೆ. ಇನ್ನೆಲ್ಲ ಮುಂಚೆ ಏನಿತ್ತು ಅದೇನೇ. So L E D head lamps, L E D D R L ಬರುತ್ತೆ ನಿಮಗೆ, forty three M M U S D forks ಬರುತ್ತೆ, ಹಾಗೆಯೇ three hundred and twenty M M single disc ಬರುತ್ತೆ. ಸೊ ಅದನ್ನು ಬಿಟ್ಟರೆ ನೀವು ಇಂಜಿನ್ ಪರ್ಫಾರ್ಮೆನ್ಸ್ ನೋಡ್ತೀರಾ ಅಂತ ಹೇಳಿದ್ರೆ again forty P S power produce ಮಾಡುತ್ತೆ, thirty seven newton meters of torque. ಇದು three hundred and ninety eight C C single cylinder liquid cooled engine ಬರುತ್ತೆ. ಸೊ ಈ ಸ್ಕ್ರಾಮ್ಲರ್ದು ಎಕ್ಸಾಸ್ಟೇನೆ ನೋಡೋದಕ್ಕೆ ಸಖತ್ತಾಗಿರೋದು. ಸೊ ಇನ್ನೊಂದಷ್ಟು ನಿಮಗೆ ಸ್ಪೆಸಿಫಿಕೇಷನ್ಸ್ ಹೇಳ್ಬೇಕಂದ್ರೆ ಇದು ಸಸ್ಪೆನ್ಷನ್ ಟ್ರಾವೆಲ್ ಬಂದು one hundred and fifty M M front ಮತ್ತು ಹಿಂದೆ ಎರಡೂ. ಆಮೇಲೆ ಇದು ನೈನ್ಟೀನ್ ಇಂಚು ವೀಲ್ಸ್ ಬರೋದು ಮುಂದೆದು, ಹಿಂದೆದು ಸೆವೆಂಟೀನ್ ಇಂಚು. ಇನ್ನು ಕೆಲವು ಡೈಮೆನ್ಷನ್ಸ್ ನೋಡ್ತೀರಾ ಅಂತ ಹೇಳಿದ್ರೆ ಗಾಡಿದು weight one hundred and eighty six K G curb weight ಬರೋದು. ಕುಳ್ಳ ಇದ್ದರೆ ಗಾಡಿ ಸ್ವಲ್ಪ ಕಷ್ಟ ಆಗ್ಬೋದು ನಿಮಗೆ ಸ್ಟಾರ್ಟಿಂಗು.
ಯಾಕೆಂದರೆ eight hundred and thirty five M M ಇದು ಸೀಟ್ ಹೈಟು. ಕೂತಾಗ ನಿಮ್ಗೆ ಗೊತ್ತಾಗ್ಬಿಡುತ್ತೆ, ಸ್ವಲ್ಪ ನೀವು ಈ ಥರ ಇಡಬೇಕು, ನನಗೆ ಕರೆಕ್ಟ್ ಆಗುತ್ತೆ. ಸೊ ಕುಳ್ಳ ಇರೋರಿಗೆ ಸ್ವಲ್ಪ ಕಷ್ಟ ಆಗ್ಬೋದು. So thirteen litres fuel tank ಬರುತ್ತೆ ಇದರಲ್ಲಿ. ಇನ್ನು ಗ್ರೌಂಡ್ ಕ್ಲಿಯರೆನ್ಸ್ ಬಂದು hundred and ninety five M M. So ಈ ಥರ ಎಲ್ಲಾರ ಪ್ಲೇಸಸ್ಗೆ ಹೋಗ್ತೀರಾ ಅಂದರೆ ಸಫಿಷಿಯೆಂಟಾಗಿ ಹ್ಯಾಂಡಲ್ ಮಾಡುತ್ತೆ ಗಾಡಿ. Adjustable brake lever, clutch lever ಇದೆಲ್ಲದು ಬರುತ್ತೆ. ಇನ್ನು ನಿಮಗೆ switchable traction control, A B S ಎಲ್ಲದೂ. ಆಫ್ ರೋಡ್ ಮೋಡ್ಗೆ ಹೋದಾಗ ನೀವು ಎ ಬಿ ಎಸ್ ಹಿಂದೆದು ಟರ್ನ್ ಆಫ್ ಮಾಡ್ಕೊಬೋದು. ನಿಮ್ಮ ಕನ್ವೀನಿಯನ್ಸ್ಗೆ ಫುಲ್ಲು ಪ್ರೋ ಥರ ಓಡಿಸ್ತೀರಾ ಅಂತ ಹೇಳಿದ್ರೆ. ಒಂದ್ಸಲ ಈ ಗಾಡಿದು ಎಕ್ಸಾಸ್ಟ್ ನೋಟ್ ಕೇಳಿಸ್ತೀನಿ. ಒಳ್ಳೆ ಬಾಸಿಯಾಗಿದೆ ಸೌಂಡು, ಹಾಂ ಸಗದಾಗಿದೆ. ಸೊ ಸ್ನೇಹಿತರೆ, let's take the Scrambler four hundred X C for a spin. White colour ಸಖತ್ತಾಗಿದೆ. ಮೂರು ಕಲರ್ ಬಿಡ್ತಾರೆ, ಒಂದು ಗ್ರೇ, ಒಂದು ವೈಟು, ಇನ್ನೊಂದು ಯೆಲ್ಲೋ ಕಲರು. ಯೆಲ್ಲೋ ಕಲರ್ದು ಸಖತ್ತಾಗಿದೆ, ವೆಬ್ಸೈಟಲ್ಲಿ ನೋಡಿದೆ. ಈ ಒಂದು it's not an A D V. ಈ ಥರ ಟೆರೆನ್ಸ್ ಬಂದಾಗ ನೀವು ಚೆನ್ನಾಗಿ ಹ್ಯಾಂಡಲ್ ಮಾಡುತ್ತೆ. Off the road part. M R F Revs tyres ಕೊಟ್ಟಿದ್ದಾನೆ ಇದರಲ್ಲಿ ಈ ಗಾಡೀಲಿ. ಮೇಯ್ನು ಸ್ಪೋಕ್ಸ್ ವೀಲ್ಸ್ದು ಪಾಯಿಂಟ್ ಏನು, ರಿಮ್ ಬೆಂಡ್ ಆಗಬಾರ್ದು, ಅಷ್ಟು ಬೇಗ ಸ್ಟ್ರಾಂಗ್ ಆಗಿರುತ್ತೆ, ರೆಡಿ ಮಾಡಿಸ್ಕೊಬೋದು ಅನ್ನೋದೇ ಮೇಯ್ನ್ ಪಾಯಿಂಟ್ ಇರೋದು. ಸೊ ಆ ರೀಸನ್ಗೆ ಕೊಟ್ಟಿರೋದು. ಆದರೆ ಎಕ್ಸ್ಗೆ ಹಾಕೊಂಡ್ರೆ ವಾರಂಟಿ ಕೊಡೋದು ಅವನು. ಎಪ್ಪತ್ತೆರಡು ಸಾವಿರ ಕೊಟ್ಟು ಯಾರಿಗೂ ಹಾಕಿಸ್ಕೊತಾನೆ. ಹಿಂಗೆ ನಿಂತ್ಕೊಬೇಕು, ಯಾವುದೋ ಒಂದು ಸ್ವಲ್ಪ ಹಳ್ಳ ಗಿಳ್ಳ ಬಂತು ಅಂತಂದರೆ ಪರ್ಫೆಕ್ಟಾಗಿದೆ. ಆ್ಯಕ್ಚುಲಿ ಹೈಟು ನಿಮಗೆ ಕರೆಕ್ಟಾಗಿದೆ ಅಂದ್ಕೊಳ್ಳಿ. ಮತ್ತು ಮೇಯ್ನು ನಿಮಗೆ ಅಜೈಲ್ ಆಗಿದೆ, ವೆಯ್ಟ್ ಫೀಲ್ ಆಗೋದಿಲ್ಲ once you are on the move. Another thing ಏನಂತ ಹೇಳಿದ್ರೆ, ಇದರಲ್ಲಿ ನಿಮಗೆ ಕೆಳಗಡೆ ಸಂಪ್ ಗಾರ್ಡ್ ಇದೆಯಲ್ಲ, ಅದು ಅಲ್ಯೂಮಿನಿಯಂ ಬರೋದು ಸಂಪ್ ಗಾರ್ಡು. ಸೊ ಇಲ್ಲಿ ನೋಡಿ, ಇದು ಒಂಥರ ಗ್ರಾಫಿಕ್ಸ್ ಥರ ಹಾಕಿರೋದು ಇವರು. ಗಾಡಿ ಒಂದು ಸಲ ಕೀ ಆಫ್ ಮಾಡಿ ಆನ್ ಮಾಡಿ ತೋರಿಸ್ತೀನಿ. ಈ ಥರ ಇದೆ. ಝೀರೋ ಟು ಹಂಡ್ರೆಡು ಚೆಕ್ ಮಾಡ್ಕೊಂಡ್ಬಿಡಿ.
ಸ್ಕ್ರಾಂಬ್ಲರ್ ಅಡ್ವೆಂಚರ್ ಬೈಕ್ಸ್ಗೆ ಕಂಪೇರ್ ಮಾಡೋಕೆ ಹೋಗ್ಬಿಡ್ತಾರೆ ಕೆಲವರು, ಆ ಥರ ಮಾಡಬೇಡಿ. ಇದು ಪಾಟ್ ಹೋಲ್ಸು ಹ್ಯಾಂಡಲ್ ಮಾಡುತ್ತೆ, ಆಫ್ ರೋಡು ಮಾಡುತ್ತೆ, but proper A D V ಏನು ಮಾಡುತ್ತೆ that is totally different. ಅಂದರೆ ಇವಾಗ ಅಡ್ವೆಂಚರ್ ತ್ರೀ ನೈಂಟಿ ಇರ್ಬೋದು, ಹಿಮಾಲಯನ್ ಇರ್ಬೋದು, ಆ ಕೆಟಗರಿಗೆ ಎಕ್ಸಾಕ್ಟ್ ಬರೋದಿಲ್ಲ, ಸ್ವಲ್ಪ ಡಿಫ್ರೆಂಟ್ ಅನ್ಸುತ್ತೆ. ಬಟ್ ಈ ಗಾಡಿಯಲ್ಲಿ ಕೂತ್ರೆ ನಿಮಗೆ ಫುಲ್ಲು ಹೈಟಲ್ಲಿರೋದು ಗೊತ್ತಾಗತ್ತೆ, ಒಳ್ಳೆ ಹೈಟಲ್ಲಿ ಕೂತಿದ್ದೀರಾ ಅನ್ನೋ ಆ ಫೀಲ್ ಗೊತ್ತಾಗತ್ತೆ. ಆಮೇಲೆ ಈವನ್ ಇಂಜಿನ್ ಪವರು ಅಷ್ಟೇ ತುಂಬ ಚೆನ್ನಾಗಿ ಫೀಲ್ ಆಗುತ್ತೆ. The moment you take off ಅಲ್ಲ, ಆ ಒಳ್ಳೆ ಫೀಲ್ ಸಿಗುತ್ತೆ. ಆದರೆ ಏನು ಗೊತ್ತಾ, ಈ ಹೈಯರ್ ಗೇರ್ಸಲ್ಲಿ ಓಕೆ, ಬಟ್ ಲೋವರ್ ಗೇರ್ಸಿಗೆ ಬಂದ ತಕ್ಷಣ ಸಪೋಸ್ ಇವಾಗ ಈ ಗೇರ್ಸಲ್ಲಿ ಇದ್ದೀನಿ ಅಂದ್ಕೊಳ್ಳಿ, third gear, second, third, fourth, ನೋಡಿ ಎಷ್ಟು ಬಝಿ, ಎಷ್ಟು ವೈಬ್ರೇಷನ್ ಇದೆ. ಲೈಕ್ ತುಂಬಾ ವೈಬ್ರೇಷನ್ಸು ಫೀಲ್ ಆಗುತ್ತೆ ನಿಮಗೆ ಲೋವರ್ ಗೇರ್ಸಲ್ಲಿ. ಮಿರರಲ್ಲಂತೂ ಹಿಂದೆ ಏನಿದೆ ಅದು ಕಾಣಿಸೋದು ಇಲ್ಲ, ಅಷ್ಟು ವೈಬ್ರೇಷನ್ಸ್ ಇದೆ. ಈವನ್ ಫಿಫ್ತ್ ಗೇರಲ್ಲಿ ಸ್ವಲ್ಪ ಕಡಿಮೆ ಆಗುತ್ತೆ, ಸಿಕ್ಸ್ ಗೇರ್ಗೆ ಹಾಕಿದ ತಕ್ಷಣ ಪೀಸ್ ಔಟ್ ಆಗುತ್ತೆ ಗಾಡಿ. ಫಸ್ಟು ನೋಟಿಸ್ ಮಾಡೋದು ನಿಮಗೆ ಈ ಹ್ಯಾಂಡಲ್ ಬಾರಿಂದನೇ ಪೂರ್ತಿ ಆ ವೈಬ್ರೇಷನ್ ಫೀಲ್ ಆಗುತ್ತೆ ಫಸ್ಟು ನಿಮ್ಗೆ ಇದು ಅನಿಸುತ್ತೆ. ಇನ್ನು ಪವರ್ ನೋಡಿದ್ರೆ ಪವರು ಸಖತ್ತಾಗಿದೆ. ಸ್ಟಾರ್ಟಿಂಗು ನೀವು ಎಲ್ಲಿ ಹೊರಡ್ತೀರಾ ಅವ ಆ ಮೂಮೆಂಟಿಂದನೇ ಚೆನ್ನಾಗಿ ಅನಿಸುತ್ತೆ ಒಂಥರ. ಸ್ಪೆಷಲಿ ನೀವು six seven thousand R P M ಮೇಲೆ ಒಳ್ಳೆ ಪಂಚು ಫೀಲ್ ಆಗುತ್ತೆ. ಇದು ಅಷ್ಟೇ ನೂರು ನಲವತ್ತು, one thirty to one forty ನಿಮಗೆ ಕಂಫರ್ಟಬಲ್ ಸ್ಪೀಡು. ಈ ಕಾಲು ಇಟ್ಕೊಂಡ್ರಷ್ಟೇ ಇಲ್ಲೂ ನಿಮಗೆ ಆ ವೈಬ್ರೇಷನ್ಸು ಫೀಲ್ ಆಗ್ತಾ ಇದೆ. ಏನು ಗುರು ಇಷ್ಟು ವೈಬ್ರೇಟ್ ಆಗ್ತಾ ಇದೆಯಾ ನೀನು? ಹ್ಞೂ ಬಟ್ ಒನ್ ಫೋರ್ಟಿ ಎಲ್ಲ ನಿಮ್ಗೆ ಏನು ಸ್ಪೀಡ್ ಅಂತಲೇ ಅನಿಸಲ್ಲ ಈ ಗಾಡಿಗೆ, ಆರಾಮಾಗಿ ಹೋಗುತ್ತೆ. ಈ ಪಾಯಿಂಟಿಗೆ ತುಂಬಾ ವಿಂಡ್ ಹೊಡಿತಾ ಇದೆ. ಫ್ಲೈ ಸ್ಕ್ರೀನ್ ಇರೋದ್ರಿಂದ ಓಕೆ, ಸ್ವಲ್ಪ ಇಲ್ಲಿ ಅವಾಯ್ಡ್ ಆಗ್ತಿದೆ, ಬಟ್ ಅಲ್ಲಿಂದ ಮೇಲ್ಗಡೆ ಫೀಲ್ ಆಗ್ತಾ ಇದೆ. ಇನ್ನು ಈ ಡ್ಯಾಶ್ ನೋಡಿದ್ರೆ ಇದು ಆರ್ ಪಿ ಎಮ್ಮು ಸಣ್ಣದಿದೆ ಇದು ನಿಮಗೆ ನೋಡೋದಕ್ಕೆ. ಇದಿಷ್ಟು ಅನಲಾಗ್ ಕೊಟ್ಟಿದ್ದಾರೆ, ಇದು ಸಣ್ಣದು ಅನ್ಸುತ್ತೆ ನೋಡೋದಕ್ಕೆ. ನಾವು ಪ್ರಾಪರ್ review ಮಾಡಿದ್ವಿ ಸ್ಕ್ರಾಂಬ್ಲರ್ದು, ನಿಮ್ಗೆ ಬೇಕಂದ್ರೆ ಅದು ಚೆಕ್ಔಟ್ ಮಾಡಿ, ಯೂಟ್ಯೂಬ್ ಹೋಗ್ಬಿಟ್ಟು Triple rush Triumph Scrambler ಅಂತ ಹಾಕಿ ಬಂದ್ಬಿಡುತ್ತೆ. ಈ ಗಾಡಿದಷ್ಟೇ ಮೈಲೇಜ್ ತುಂಬ ಎಕ್ಸ್ಪೆಕ್ಟ್ ಮಾಡಬೇಡಿ, ಟ್ವೆಂಟಿ ಟು ಟ್ವೆಂಟಿ ಫೈವ್ ಆ ರೇಂಜಲ್ಲಿ ಕೊಡ್ಬೋದು ನಿಮಗೆ. ನೀವು ಓಡಿಸೋ ಸ್ಪೀಡ್ ಮೇಲೆ ಕಂಪ್ಲೀಟ್ಲಿ ಡಿಪೆಂಡ್ ಆಗುತ್ತೆ. ಇದ್ರದ್ದು ಟ್ರಯಂಫ್ದು ಮೇನ್ ಅಂದರೆ ಸರ್ವಿಸ್ ಇಂಟರ್ವೆಲು ಹೆವಿ, ನಿಮಗೆ ಸಿಕ್ಸ್ಟೀನ್ ತೌಸಂಡ್ ಕಿಲೋಮೀಟರ್ಸು ಇಲ್ಲ one year. But over all ಗಾಡಿದು ಫಿಟ್ ಆ್ಯಂಡ್ ಫಿನಿಶು ಸಖತ್ತಾಗಿದೆ ಇದು. ಪೇಂಟ್ ಕ್ವಾಲಿಟಿ ಅವೆಲ್ಲ ನೋಡುವಾಗ ತುಂಬ ಚೆನ್ನಾಗಿ ಅನಿಸುತ್ತೆ. ಇನ್ನು ರೈಡಿಂಗ್ ಪೋಸ್ಚರ್ ನೋಡ್ತೀರಾ ಅಂತ ಹೇಳಿದ್ರೆ ತುಂಬ ಕಂಫರ್ಟಬಲ್ ಆಗಿದೆ. ಹ್ಯಾಂಡಲ್ ಬಾರ್ಸು ನಿಮಗೆ ಹೈಟಲ್ಲಿದೆ, but it is still comfortable. ಅಂದರೆ ಅವಾಗ ನೀವು ನಿಂತ್ಕೊಬೋದು, ಹಿಂಗೆ ನಿಂತ್ಕೊಂಡ್ರೆ ನಿಮಗೆ ಹ್ಯಾಂಡಲ್ ಬಾರ್ ಹೈಟು ಕರೆಕ್ಟಾಗಿರುತ್ತೆ. ಎಲ್ಲಾರು ಪಾಟ್ ಹೋಲ್ಸ್ ಇದೆ, ಬ್ಯಾಡ್ ರೋಡ್ಸ್ ಇದೆ, ಸ್ವಲ್ಪ ಆಫ್ ರೋಡ್ ಇರೋ ಕಡೆ ನೀವು ಹೋಗ್ತೀರಾ ಅಂಥ ಕಡೆ ಕಂಫರ್ಟಬಲ್ ಆಗಿರುತ್ತೆ. ಸೀಟ್ಸು ಅಷ್ಟೇ ಬ್ರಾಡ್ ಆಗಿದೆ, ಕುಷನ್ನು ತುಂಬ ಚೆನ್ನಾಗಿದೆ.
ಸೀಟ್ದು ಕುಷನಿಂಗ್ ಇದೆಯಲ್ಲ, ಈವನ್ ಪಿಲಿಯನ್ ರೈಡರ್ ಅಷ್ಟೇ ಕೂತ್ರೆ yeah they can travel, but ನಿಮ್ಮ ಲಗೇಜ್ ತುಂಬ ಹಾಕ್ಕೊಂಡು ಹೋಗೋಕ್ಕಾಗಲ್ಲ, ಅವಾಗ ಕಷ್ಟ ಆಗುತ್ತೆ. ಹೈವೇಲಿ ಎತ್ಕೊಂಡು ಹಂಗೆ ಒಂದೇ ಸಲ ಓಪನ್ ಮಾಡ್ತೀನಿ ಥ್ರಾಟಲ್ ಅಂದರೆ ಹಂಗೆ ಪಿಕಪ್ ಬರುತ್ತೆ ಗುರು. ನೋಡೋಣ ಏನು ಸ್ಪೀಡ್ ಮಾಡುತ್ತೆ ಅಂತ. ನೀಡಲ್ಲೇ ಫುಲ್ ಶೇಕ್ ಆಗ್ತಾ ಇದೆ. ಒನ್ ಸಿಕ್ಸ್ಟಿಗೆ ಹೋಗಿ ಕಚ್ಕೊಂಡ್ಬಿಡುತ್ತೆ. ಬಟ್ ಈ ಥರ ಕಾರ್ಸಲ್ಲೂ ನಿಮಗೆ ಕಾನ್ಫಿಡೆನ್ಸಲ್ಲಿ ಹೊಡಿಬೋದು. ಸ್ಪೀಡ್ ನೋಡ್ತೀರಾ ಅಂದರೆ ನೂರ ಅರವತ್ತು ಆಚೆ ಈಚೆ ಅದು ಅನಲಾಗಲ್ಲಿ ತೋರಿಸೋದು. ಆಚೆ ಹೋಗಲ್ಲ, ಈಚೆ ಒಳಗಡೆ ಅಷ್ಟೇ, ಆಚೆ ಇಲ್ಲ, ಓನ್ಲಿ ಈಚೆ. ಗಾಡಿದು ಬ್ರೇಕಿಂಗ್ ನೋಡೋಣ ಒಂದ್ಸಲ. ಹ್ಞೂ ಎ ಬಿ ಎಸ್ ಏನು ಗುರು ಹಿಂಗೆ ಇಂಟರ್ವೆನ್ ಆಗುತ್ತೆ? ಇನ್ನೊಂದ್ಸರಿ ಬ್ರೇಕ್ ಮಾಡಿ ನೋಡ್ತೀನಿ. So A B S intervene ಆಗೋದು ಕ್ಲಿಯರ್ ಆಗಿ ಗೊತ್ತಾಗತ್ತೆ. ಆಮೇಲೆ ಬ್ರೇಕಿಂಗು ಚೆನ್ನಾಗಿದೆ, ಆದರೆ ಇದು ಹೆಂಗೆ ಅಂದರೆ ಪ್ರೋಗ್ರೆಸಿವ್ ಆಗಿದೆ. ನೀವೇನಾದ್ರು ಆಫ್ ರೋಡ್ ಇದ್ದರೆ ನಿಮ್ಗೆ ಹೆಲ್ಪ್ ಆಗಬೇಕು ಸ್ವಲ್ಪ, ಆ ಥರ ಫಾಸ್ಟ್ ಕ್ವಿಕ್ ಬೈಟ್ ಇಲ್ಲ ನಿಮಗೆ, ತಕ್ಷಣ ನಿಲ್ಲುತ್ತೆ ಅನ್ನೋ ಥರ ಸ್ವಲ್ಪ ಪ್ರೋಗ್ರೆಸಿವ್ ಆಗಿದೆ ಬ್ರೇಕಿಂಗು. ಏನಂದರೆ ಸ್ವಿಚಬಲ್ ಎ ಬಿ ಎಸ್ ಬರುತ್ತೆ. ಹಿಂದೆದು ಎ ಬಿ ಎಸ್ ಬೇಕಂದರೆ ನೀವು ಆಫ್ ಮಾಡ್ಕೊಬೋದು, ಬಟ್ ಮುಂದೆದು ನೀವು ಆಫ್ ಮಾಡೋಕ್ಕಾಗಲ್ಲ. ಆಫ್ ರೋಡ್ ಮೋಡಲ್ಲಿ ಹಿಂದೆದು ಬೇಕಂದರೆ ನೀವು ಆಫ್ ಮಾಡ್ಕೊಬೋದು ಎ ಬಿ ಎಸ್ಸು. ಏನಾರ ನೀವು ಸ್ಕ್ರಾಂಬ್ಲರ್ ಫೋರ್ ಹಂಡ್ರೆಡ್ ಎಕ್ಸ್ ತೊಗೊಂಡು ಅದಕ್ಕೆ ಆಕ್ಸೆಸರೀಸ್ ಎಲ್ಲ ಅಪ್ಡೇಟ್ ಮಾಡ್ತೀನಿ ಅನ್ನೋದಕ್ಕಿಂತ ಎಕ್ಸ್ ಸಿಗೆ ಹೋಗೋದು ವರ್ತು. ಈ ಫ್ಲೈ ಸ್ಕ್ರೀನ್ ಎಲ್ಲ ಒಳ್ಳೆ ಲುಕ್ಕು ಕೊಡುತ್ತೆ. ಸರಿ ಸ್ನೇಹಿತರೆ, ನಿಮಗೆ ಅನ್ನಿಸ್ತು ಇದಕ್ಕೆ ಇಷ್ಟು ದುಡ್ಡು ಕೊಟ್ಟು ತೊಗೊಳ್ಳೋದು ವರ್ತಾ ಇಲ್ಲ, ಈ ಕೆಟಗರಿಗೆ ಹೋದರೆ ನೀವು ಯಾವ್ದಾರ ಪ್ರಾಪರ್ ಅಡ್ವೆಂಚರ್ ಗಾಡಿನೇ ತೊಗೊಳ್ತೀರಾ, ನಿಮ್ಗೆ ಏನು ಅನಿಸುತ್ತೆ ಅಂತ ನಿಮ್ಮ ಥಾಟ್ಸ್ನ ಕೆಳಗಡೆ ಕಮೆಂಟ್ಸಲ್ಲಿ ತಿಳಿಸಿ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನಲ್ಗೆ. ಸಿಗೋಣ ಮತ್ತೆ ಮುಂದಿನ ವಿಡಿಯೋದಲ್ಲಿ. Love you all, take care, see you guys, bye.